ಓಕೆ, ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ನಮ್ಮ welcome back to Mr allrounder17 YouTube channel. ನಾನು
ಖಂಡಿತ ಅಣ್ಣ, ನಿನಗೆ ಅಂತಂದ್ರ 100 150 ಮಾಡ್ಸಣ ಒಬ್ಬೊಬ್ಬನ ಅಲ್ಲಿ.
Thank you so much. ನಿಮ್ಮ ಆಶೀರ್ವಾದ ಇದೇ ತರ ಇರ್ಲಿ.
Thank you.
ಎಷ್ಟೊಂದು ಜನ ಇದಾರೆ, ಎಲ್ಲರೂ ಸಪೋರ್ಟ್ ಮಾಡಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಸಪೋರ್ಟ್ ಮಾಡ್ತಾರ ಅಂತ ಅನ್ಕೊಂಡಿದೀನಿ, ಓಕೆನಾ?
ಈ ಪ್ರೀತಿಗಾಗಿ ಚಪ್ಪ
ನಿಮ್ ಕಾಲೇಜ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತೀವಿ, ಓಕೆನಾ? ಮಾಡ್ತಾರೆ. ನಿಮ್ಮ ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ?
ಎಲ್ಲರೂ.
Thank you so much.
ಹೋಗೋದಿಲ್ಲ ನಿನ್ನ ಬಿಟ್ಟು.
ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಬೆಳಕ್ ಸಾಧ್ಯ, ಇಲ್ಲ ಅಂದ್ರೆ ಬೆಳಕಾಗಲ್ಲ. ಖಂಡಿತ ಮಾಡ್ಲೇಬೇಕು, ಮಾಡ್ತಾರೆ ಅಂತ ನಂಬಿದ್ರೆ ಖಂಡಿತ ಮಾಡ್ತಾರೆ.
ಮಾಡ್ತೀವಿ.
Okay, thank you so much. ನಿಮ್ಮ ಸಪೋರ್ಟ್ ಕೊನೆವರೆಗೂ ಇರಬೇಕು, ಇರುತ್ತಲ್ಲ?
ಸಪೋರ್ಟ್ ಇರುತ್ತೆ ಅಣ್ಣ, ಕನಸು ಮನ್ಸಲ್ಲಿ ಸಪೋರ್ಟ್ ಕೊಡ್ತಾ ಇರ್ತೀವಿ ನಾವು.
ಸ್ನೇಹಕ್ಕೆ ಅರ್ಥವೇ ಇಲ್ಲ, ಇಬ್ಬರು ಸ್ನೇಹಿತರು ಕಷ್ಟ ಪಡ
ವಿಡಿಯೋ ಹಾಕ್ತಿರ್ತೀವಿ ಸರ್. ಕಂಟೆಂಟ್ ಚೆನ್ನಾಗಿದ್ರೆ, ವಿಡಿಯೋ ಚೆನ್ನಾಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಕ್ ಹೇಳಿ.
ಬೈದು ಹೇಳೋ ಫಾದರ್ ಕಾಣೋ ಇವನು ನೋವಲ್ ಕಣ್ಣೀರು.
Okay, thank you so much, sir. Because ನನ್ನ ಒಬ್ಬನಿಂದ ಆಗಲ್ಲ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಖಂಡಿತ ಮಾಡ್ತಿರಲ್ಲ?
ಇರಲಿ ಈ ಪಯಣ.
ನಾವು ಬೆಳಿಬೇಕಂದ್ರೆ ಹರಪನಹಳ್ಳಿ ಜನ ಎಲ್ಲ ಸಪೋರ್ಟ್ ಮಾಡ್ಬೇಕು. ಎಲ್ರು ಮಾಡ್ತಾರ?
ಹಾ, ಸಪೋರ್ಟ್ ಮಾಡ್ತಾರೆ.
ನಿಮ್ಮ ಸಹಕಾರ ಇರ್ಬೇಕು, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಸಬೇಕು.
ಹೌದು, ನನ್ನ ಫ್ರೆಂಡಿಗೆಲ್ಲ ಹೇಳ್ತೀನಿ, ಸಪೋರ್ಟ್ ಮಾಡ್ತೀನಿ.
ದುಡ್ಡಿರಲಿ ಇಲ್ದಿರಲಿ ನಗುವಿನ ಒಡೆಯ ಗೆಳೆಯ.
ಚೆನ್ನಾಗಾಗ್ಬೇಕು ಎಲ್ಲ, ಎಲ್ಲಾರು ಚೆನ್ನಾಗಾಗ್ಬೇಕು.
ಈ ಪ್ರೀತಿಗಾಗಿ.
ಓಕೆ, ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ಸಪೋರ್ಟರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಅಂದ್ರೆ ನಮ್ಮ ಫ್ಯಾಮಿಲಿ ಇದ್ದಂಗೆ ನಮ್ಮ ಫ್ಯಾಮಿಲಿಯವರಿಗೆ ನಮ್ಮಿಂದ ಒಂದು ವಿಶೇಷವಾದ ಗಿಫ್ಟ್ ಇರುತ್ತೆ. ಅದೇನಪ್ಪಾ ಅಂದ್ರೆ, ನಾನು ಇನ್ನೊಂದಿನ ಬರ್ತೀನಿ, ನಮ್ಮ ಸಬ್ಸ್ಕ್ರೈಬರ್ಗೆ ಒಂದು ಗೇಮ್ ಆಡ್ತೀನಿ. ಆ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ಅವ್ರಿಗೊಂದು ಫೋನ್ ಆಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಅಥವಾ ಒಂದು ಟಿ ಶರ್ಟ್ ಆಗಿರ್ಬೋದು, ಏನಾದ್ರು ನಮ್ಮ ಕಡೆ ಒಂದು ಗಿಫ್ಟ್ ಇರುತ್ತೆ. ನಮ್ಮ ಸಬ್ಸ್ಕ್ರೈಬರ್ಗೆ ಮಾತ್ರ. ಅವ್ರು ನಮ್ಮ ಸಬ್ಸ್ಕ್ರೈಬರ್ ಆಗಿರ್ಬೇಕು, ನಮ್ಮ ವಿಡಿಯೋಸ್ ನೋಡಿರ್ಬೇಕು. ಅಂತವ್ರಿಗೆ ಒಂದು ಗೇಮ್ ಆಡಿಸ್ಬಿಟ್ಟು ಒಂದು ಮೊಬೈಲ್ ಆಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಅಥವಾ ಬಟ್ಟೆ ಆಗಿರ್ಬೋದು, ಏನಾದ್ರೂ ಒಂದು ಗಿಫ್ಟ್ ಕೊಡ್ತೀವಿ.